ಬೆಂಗಳೂರಿನ ಟಿಟಿಡಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಸಂಭ್ರಮ, ಭಕ್ತರಿಗೆ ವಿಶೇಷ ದರ್ಶನದ ವ್ಯವಸ್ಥೆ ಹಾಗೂ ತಿರುಮಲದಲ್ಲಿ ವೈಕುಂಠ ದ್ವಾರ ದರ್ಶನಕ್ಕೆ ಸಕಲ ಸಿದ್ಧತೆ. ಪವಿತ್ರವಾದ ವೈಕುಂಠ ಏಕಾದಶಿ ಪರ್ವದಿನದ ಪ್ರಯುಕ್ತ ಬೆಂಗಳೂರಿನ ವೈಯಾಲಿ ಕಾವಲ್ನ 16ನೇ ಕ್ರಾಸ್ನಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಟಿಟಿಡಿ ಮಾಹಿತಿ ಕೇಂದ್ರದಲ್ಲಿ ದಿನಾಂಕ 30.12.2025ರಂದು ಭಕ್ತರಿಗೆ ಶ್ರೀವಾರಿ ದರ್ಶನಕ್ಕಾಗಿ ವಿಶೇಷ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸ್ಥಳೀಯ ದೇವಸ್ಥಾನದ ವ್ಯವಸ್ಥೆಗಳ ಬಗ್ಗೆ ಮಾಹಿತಿ ನೀಡಿದ ಟಿಟಿಡಿ ಬೆಂಗಳೂರು ಸ್ಥಳೀಯ ಸಲಹಾ ಸಮಿತಿ ಅಧ್ಯಕ್ಷರಾದ ಶ್ರೀ ಕೆ ವೀರಾಂಜನೇಯಲು ಅವರು, ವೈಕುಂಠ ಏಕಾದಶಿಯಂದು ಭಕ್ತರಿಗೆ ಸುಗಮ ಮತ್ತು ಅನುಕೂಲಕರ ದರ್ಶನ ಕಲ್ಪಿಸುವ ನಿಟ್ಟಿನಲ್ಲಿ ಸಮಿತಿಯು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅಂದು ಬೆಳಗಿನ ಜಾವ 1:35ರಿಂದ ರಾತ್ರಿ 11:45ರವರೆಗೆ ನಿರಂತರ ದರ್ಶನಕ್ಕೆ ಅವಕಾಶವಿರುತ್ತದೆ. ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಸರತಿ ಸಾಲಿನ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಪವಿತ್ರ ದಿನದಂದು ಆಗಮಿಸುವ ಭಕ್ತಾದಿಗಳಿಗೆ ನಿರಂತರ ಅನ್ನ ಪ್ರಸಾದ ವಿನಿಯೋಗವಿರುತ್ತದೆ ಎಂದು ತಿಳಿಸಿದರು. ಅಲ್ಲದೆ ದೇವಸ್ಥಾನದ ಆವರಣದಲ್ಲಿ ಬೆಳಗಿನ ಜಾವ 2 ಗಂಟೆಯಿಂದ ಶ್ರೀವಾರಿ ಲಡ್ಡು ಪ್ರಸಾದ ಮಾರಾಟವನ್ನು ಪ್ರತಿ ಲಡ್ಡುವಿಗೆ ರೂಪಾಯಿ 50ರಂತೆ ಆಯೋಜಿಸಲಾಗಿದ್ದು, ದಾಸ್ತಾನು ಇರುವವರೆಗೂ ಇದು ಲಭ್ಯವಿರುತ್ತದೆ. ಭಕ್ತರ ಅನುಕೂಲಕ್ಕಾಗಿ 2026ರ ಟಿಟಿಡಿ ಡೈರಿಗಳು, ಕ್ಯಾಲೆಂಡರ್ಗಳು, ಅಗರಬತ್ತಿ ಮತ್ತು ಇತರೆ ಟಿಟಿಡಿ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಸಹ ತೆರೆಯಲಾಗುವುದು. ಈ ಬಾರಿ 70,000 ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ ಎಂದು ಅವರು ಮಾಹಿತಿ ನೀಡಿದರು. ತಿರುಮಲದ ಸಿದ್ಧತೆಗಳ ಕುರಿತು ಮಾತನಾಡಿದ ಟಿಟಿಡಿ ಮಂಡಳಿ ಸದಸ್ಯರಾದ ಶ್ರೀ ಎಸ್ ನರೇಶ್ ಕುಮಾರ್ ಅವರು, ತಿರುಮಲದಲ್ಲಿಯೂ ವೈಕುಂಠ ಏಕಾದಶಿಯ ಪ್ರಯುಕ್ತ ಬೃಹತ್ ಮಟ್ಟದ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಬಾರಿ ವೈಕುಂಠ ದ್ವಾರದ ಮೂಲಕ ಪ್ರತಿದಿನ ಸುಮಾರು 80,000ಕ್ಕೂ ಹೆಚ್ಚು ಭಕ್ತರಿಗೆ ದರ್ಶನ ಭಾಗ್ಯವನ್ನು ಕಲ್ಪಿಸಲು ಟಿಟಿಡಿ ಆಡಳಿತ ಮಂಡಳಿ ಯೋಜಿಸಿದೆ. ಸಾಮಾನ್ಯ ಭಕ್ತರಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದ್ದು, ಕಾಯುವ ಸಮಯದಲ್ಲಿ ಅನ್ನಪ್ರಸಾದ ಮತ್ತು ಪಾನೀಯಗಳ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲು ಕ್ರಮ ಕೈಗೊಳ್ಳಲಾಗಿದೆ. ಭಕ್ತರ ಸುರಕ್ಷತೆ ಮತ್ತು ಸೌಕರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂದು ವಿವರಿಸಿದರು.
ತಾರೀಕು ನಮ್ಮದು ವೈಕುಂಠ ಏಕಾದಶಿ ಶುರುವಾಗುತ್ತೆ. ವೈಕುಂಠ ಏಕಾದಶಿಗೆ ಈಗಾಗಲೇ ಅಂದರೆ 24 ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ. ನಾವು ಆನ್ಲೈನ್ ರಿಜಿಸ್ಟ್ರೇಷನ್ 24 lakhs register ಆಗಿದ್ದಾರೆ. ಅದರಲ್ಲಿ 1,80,000 ಜನಕ್ಕೆ ದರ್ಶನ ಕೊಡ್ತಾ ಇದ್ದೀವಿ 1ನೇ ತಾರೀಕು, 30ನೇ ತಾರೀಕು, 31ನೇ ತಾರೀಕು. ಪ್ರತಿದಿನ ನಮಗೆ 70ರಿಂದ 85,000 ಜನಕ್ಕೆ ದರ್ಶನ ಮಾಡೋಕ್ಕಾಗೋದು. ಹಂಗಾಗಿ 10 ದಿವಸದಲ್ಲಿ ವೈಕುಂಠ ದ್ವಾರ ಈ ಸತಿ 10 ದಿವಸ ತೆಗೆದಿರುತ್ತೆ. ಹೋದ ಸತಿ ಥರನೇ 10 ದಿವಸದಲ್ಲಿ ಹತ್ರ ಹತ್ರ 8.5ರಿಂದ 9 ಲಕ್ಷ ಜನಕ್ಕೆ ದರ್ಶನ ಆಗುತ್ತೆ. ಈ 10 ದಿವಸದಲ್ಲಿ ಯಾವುದೇ VIP letters ಅಥವಾ ಯಾವುದೇ ಶಿಫಾರಸ್ ಇರಲ್ಲ, ಎಲ್ಲಾನು ಆನ್ಲೈನೇ. ಮತ್ತೆ ಸೆಲ್ಫ್, ಯಾವ ಡಿಗ್ನಿಟರೀಸು ಸೆಲ್ಫ್ ಬರ್ತಾರೆ, ಯಾವುದೋ MLAಗಳು ಬರಬೇಕು ಅಥವಾ ಯಾರೋ ಮಿನಿಸ್ಟರ್ಗಳು ಬರಬೇಕು ಅಂದರೆ ಅವ್ರು ಬಂದಾಗ ಅವ್ರ ಜೊತೆ ಸೆಲ್ಫ್ ಬಿಡ್ತೀವಿ 4 ಜನನ್ನ. ಈ ರೀತಿಯ ಒಂದು ವ್ಯವಸ್ಥೆನ ತಿರುಪತಿ ತಿರುಮಲ ದೇವಸ್ಥಾನ ಮಾಡಿದೆ. ಮತ್ತೆ ಭಕ್ತಾದಿಗಳು ಫ್ಲೋ ಸಿಕ್ಕಾಪಟ್ಟೆ ಇರೋದ್ರಿಂದ 2ನೇ ತಾರೀಕಿಂದ ವೈಕುಂಠ ದರ್ಶನಕ್ಕೆ ಎಲ್ಲ ಭಕ್ತಾದಿಗಳಿಗೆ ಬಿಡ್ತೀವಿ. ಈಗಾಗಲೇ ಎಲ್ಲ ಅಂದರೆ 30ನೇ ತಾರೀಕು ಯಾರು ಬರಬಾರ್ದು, 30ನೇ ತಾರೀಕು ದರ್ಶನ ಆಗಿಲ್ಲ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾಸಲ್ಲಿ ಸುಮಾರು ಬರ್ತಾ ಇರೋದ್ರಿಂದ ಆ ರೀತಿ ಏನಿಲ್ಲ. ತಿರುಪತಿಗೆ ಯಾರು ಬೇಕಾದ್ರೂ ಬರ್ಬೋದು. ಸೊ ಆ ರೀತಿ ಯಾವುದೇ ಒಂದು ವ್ಯವಸ್ಥೆ ನಮ್ಮಲ್ಲಿ ಅಂದರೆ ಬರಬಾರ್ದು ಅನ್ನೋದೆಲ್ಲೂ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಬಟ್ ಕ್ಯೂ ಟೈಮಿಂಗು ಮತ್ತು ಲೈನ್ ಟೈಮಿಂಗ್ ಏನೇನು ಕೊಟ್ಟಿದ್ದೀವಿ ಅವ್ರಿಗೆ ಆ ಟೈಮಲ್ಲಿ ಮಾತ್ರನೇ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಭಾರಿ ವ್ಯವಸ್ಥಿತವಾಗಿ ಈ ಸತಿ ಸಿಬ್ಬಂದಿನೂ ಮತ್ತು ನಮ್ಮ TTD staff, police department, vigilance department, ನಮ್ಮ ಮಾಹಿತಿ ಕೇಂದ್ರಗಳು ಮತ್ತು ನಮ್ಮ ಕಂಟ್ರೋಲ್ ರೂಮ್ ಹೊಸದಾಗಿ ಮಾಡಿದ್ದೀವಿ. ಎಲ್ಲದನ್ನು ಮಾನಿಟರ್ ಮಾಡೋ ರೀತಿ ಮತ್ತು ಯಾರಿಗೂ ಅನಾನುಕೂಲ ಆಗದೆ ಅನುಕೂಲವಾಗಿ ಒಬ್ಬ ಭಕ್ತ ಒಳಗಡೆ ಬಂದರೆ ಅದರ ಕೆಳಗಡೆ ಟೋಲಿಂದ ಹಿಡಿದು, ಅಲ್ಪಿರಿ ಟೋಲಿಂದ ಹಿಡಿದು ಮೇಲ್ಗಡೆ ಬಂದು ಇದ್ದು ಹೋಗೋವರೆಗೂ ಪೂರ್ತಿ ವ್ಯವಸ್ಥೆಯಲ್ಲಿ ಮಾಡ್ಕೊತೀವಿ. ಊಟದ ವ್ಯವಸ್ಥೆ ಬೆಳಗ್ಗೆಯಿಂದ ರಾತ್ರಿವರೆಗೂ 24 hours round the clock ನಡೀತದೆ. 24 hours 10 days ಮತ್ತು ತಿರುಪತಿಯಲ್ಲಿ ನಡೀತಾನೆ ಇರುತ್ತೆ. ಅದರಲ್ಲಿ ಊಟದ ವ್ಯವಸ್ಥೆ ಆಗಲಿ, ಆಮೇಲೆ ಹಾಲು, ಮಕ್ಕಳು ಬಂದರೆ ಮಕ್ಕಳು ನೋಡ್ಕೊಳೋಂಥದ್ದು, ಟಾಯ್ಲೆಟ್ ಫೆಸಿಲಿಟಿ ಎಲ್ಲಾನು, ಶೌಚಾಲಯದಿಂದ ಹಿಡಿದು ಎಲ್ಲಾನು ಫೆಸಿಲಿಟೀಸ್ಗೆ ಅಲ್ಲಿ ಯಥೇಚ್ಛವಾಗಿ ಸ್ಟಾಫ್ನನ್ನು ಡೆಪ್ಯೂಟ್ ಮಾಡಿದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆ ಆಗಬಾರ್ದು ಅನ್ನೋ ನಿಟ್ಟಲ್ಲಿ ಪೂರ್ತಿ ವ್ಯವಸ್ಥೆನ ನಮ್ಮ EO Anil Kumar Singhal ಏನಿವಾಗ 3ನೇ ಬಾರಿ EO ಆಗಿದ್ದಾರೆ ಅವರು ಮತ್ತು ನಮ್ಮ ಚೇರ್ಮನ್ BR Naidu ಅವರು ಪೂರ್ತಿ ಹೊಣೆ ತಗೊಂಡು ಪೂರ್ತಿ ನಿರ್ವಹಿಸ್ತಾ ಇದ್ದಾರೆ. ಅವರು ಪೂರ್ತಿ ತಿರುಮಲದಲ್ಲೇ ಆಲ್ರೆಡಿ ಇದ್ದಾರೆ, 10 ದಿವಸದಿಂದ ಇದ್ದಾರೆ. ಇನ್ನು ಮುಂದೆ ಮುಗಿಯೋವರೆಗೂ ನಾವೆಲ್ಲರೂ ಅಲ್ಲೇ ಇರ್ತೀವಿ. ಮತ್ತೆ ಪ್ರಸಾದದ ವ್ಯವಸ್ಥೆ ತುಂಬ ಯಥೇಚ್ಛವಾಗಿ ಮಾಡಿದ್ದೀವಿ. ಇಲ್ಲೂ ಕೂಡ ಪ್ರಸಾದನ ಎಲ್ಲ ಕಡೆನೂ ಯಥೇಚ್ಛವಾಗಿ ಕಳಿಸ್ತಾ ಇದ್ದೀವಿ. ಒಂದು ದಿವಸಕ್ಕೆ 2 ಲಕ್ಷ ಪ್ರಸಾದ ಆಗುವಷ್ಟು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜನಕ್ಕೆ ದರ್ಶನ ಆಗದೆ ಇದ್ರು ಪ್ರಸಾದ ಆದರೂ ಸಿಗ್ಲೇಬೇಕು ಕಂಪಲ್ಸರಿ, ಹಂಗಾಗಿ ಅದನ್ನೊಂದು ವ್ಯವಸ್ಥೆ ಮಾಡಿದ್ದೀವಿ. ಫ್ರೀ ದರ್ಶನ ಮೊದಲನೇ ದಿವಸ ಇರಲ್ಲ, ಟೋಕನ್ ಆಗಿರೋರು ಮಾತ್ರನೇ ಮಾಡ್ತಾ ಇದೀವಿ. ಅಂದ್ರೆ ಫ್ರೀ ಡಿಪ್ ಅಂತ ಏನ್ ಮಾಡಿದೀವಿ, ಲಕ್ಕಿ ಡಿಪ್ ಅಂತ. ಆ ಲಕ್ಕಿ ಡಿಪ್ಪಲ್ಲಿ ಯಾರು ಮಾಡಿದ್ದಾರೆ, ರಿಜಿಸ್ಟರ್ ಆಗಿದ್ದಾರೆ, ಅವ್ರಿಗೆ ಮಾತ್ರ ದರ್ಶನ ಇರುತ್ತೆ. ಮಿಕ್ಕಿದ ದಿನಗಳು ಅಂದ್ರೆ 2ನೇ ತಾರೀಕು ಆದ್ಮೇಲೆ ತಿರ್ಗಾ ಮಾಮೂಲಿ ಎಲ್ಲಾನು ಅದೇ ಕ್ಯಾರಿ ಆಗುತ್ತೆ. ಬಟ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಹೆವಿ ಕ್ರೌಡ್ ಬರೋದ್ರಿಂದ ಎಲ್ಲೆಲ್ಲಿ ಕರ್ಟೈಲ್ ಮಾಡೋಕ್ಕಾಗತ್ತೆ ಕರ್ಟೈಲ್ ಮಾಡ್ತಾ ಇದೀವಿ. ಮತ್ತೆ ಕ್ಯೂ ಲೈನ್ಸ್ ಆಲ್ರೆಡಿ 30ನೇ ತಾರೀಕು ಅಂತ ಅನ್ನೋದು ಒಂದು, ಅಂದ್ರೆ ಕ್ಯೂ ಲೈನಲ್ಲಿ ನಿಂತ್ಕೊಬೇಕಾ ಇಲ್ವಾ ಅನ್ನೋದು. ಸೊ ಕ್ಯೂ ಲೈನಲ್ಲೂ ಎಲ್ಲೆಲ್ಲಿ ನಿಂತ್ಕೊಬೇಕು ಅಂತ ಟಿಕೆಟಲ್ಲೇ ಮೆನ್ಷನ್ ಮಾಡ್ಬಿಟ್ಟಿರ್ತೀವಿ, ಯಾವ ಎಂಟ್ರೀಸ್ ಅಂತ. ಸೊ ಅಲ್ಲಿಂದ ಆರಾಮಾಗಿ ಬರ್ಬೋದು. ಎಲ್ರಿಗೂ 2ರಿಂದ 3 ಗಂಟೆ ಒಳಗೆ ದರ್ಶನ ಆಗಬೇಕು ಅನ್ನೋ ನಿಟ್ಟಲ್ಲಿ ಮಾಡ್ತಾ ಇದ್ದೀವಿ. VIP ಯಾವುದು VIPಸ್ದು ಇರಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ಈ 10 ದಿವಸ ತುಂಬಾ ಚೆನ್ನಾಗಿ ಆಗೋ ದೃಷ್ಟಿಯಲ್ಲಿ ಎಲ್ಲ ವ್ಯವಸ್ಥೆನೂ TTD ಮಾಡಿದೆ.
ಎಲ್ರಿಗೂ ನಮಸ್ಕಾರ ರೀ. ಓಂ ನಮೋ ವೆಂಕಟೇಶಾಯ.
ಈ ವರ್ಷ 30ನೇ ತಾರೀಕು ಅಂದರೆ ಮಂಗಳವಾರ ವೈಕುಂಠ ಏಕಾದಶಿ ಇಲ್ಲಿ ನಡೆಯಲಾಗುತ್ತೆ. ಈ ವೈಕುಂಠ ಏಕಾದಶಿ ಅಂದರೆ ಆ ದಿನ ವಿಷ್ಣು ದೇವರು ತಮ್ಮ ಎಲ್ಲ 3 ಕೋಟಿ ದೇವರುಗಳನ್ನು ಜೊತೆಗೆ ಗರುಡ ವಾಹನದ ಮೇಲೆ ಭೂಮಿಗೆ ಬಂದು ಎಲ್ರಿಗೂ ಆಶೀರ್ವಾದ ಕೊಡ್ತಾರೆ ಅಂತ ಒಂದು ನಂಬಿಕೆ ಭಕ್ತರಿಗೆ. ಆದ್ದರಿಂದ ಎಲ್ಲ ಭಕ್ತರು ಅವತ್ತು ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡ್ರೆ ಅವ್ರಿಗೆ ಮೋಕ್ಷ ಸಿಗುತ್ತೆ ಅಂತ ಜಾಸ್ತಿ ಜನ ಬರ್ತಾಯಿದ್ರು. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರೋದ್ರಿಂದ ಇಲ್ಲಿ ಅವರಿಗೆ ಆರಾಮಾಗಿ ದರ್ಶನ ಮಾಡೋದಕ್ಕಂತ TTDಯಿಂದ ಹಾಗೆ TTD board members Shri Naresh Kumar ಅವರು, RN Darshan ಅವರು, ಅವ್ರ ಸಹಕಾರದಿಂದ, ಹಾಗೆ ಇಲ್ಲಿನ ಸ್ಟಾಫು, ಹಾಗೆ ಲೋಕಲ್ ಅಡ್ವೈಸರಿ ಕಮಿಟಿಯಿಂದ, ಹಾಗೆ ದಾನಿಗಳು ಡೋನರ್ಸ್ ಅವರೆಲ್ಲರ ಸಹಕಾರದಿಂದ ಎಲ್ಲ ವ್ಯವಸ್ಥೆನ ಮಾಡಿದ್ದೀವಿ. ಇದರಲ್ಲಿ ದರ್ಶನಕ್ಕೆ ಬರೋ ಭಕ್ತರಿಗೆ ಸುರಕ್ಷಿತ ಕ್ಯೂ ಲೈನ್ಗಳು, ಕಮ್ಯುನಿಕೇಷನ್ ಸಿಸ್ಟಮ್, ಮಾಹಿತಿ ವ್ಯವಸ್ಥೆ, ಕುಡಿಯೋ ನೀರು, ದೇವಾಲಯದಿಂದ ಪ್ರಸಾದ, ಡೋನರ್ಸ್ ಕೊಟ್ಟಿರುವ ಪ್ರಸಾದ, ಹಾಗೆ ಪ್ರಾಥಮಿಕ ವೈದ್ಯಕ್ರಿಯೆ, ಇವೆಲ್ಲವೂ ವ್ಯವಸ್ಥೆ ಅವ್ರಿಗೆ ಆರಾಮಾಗಿ ದರ್ಶನ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಮಾಡಿದ್ದೀವಿ ನಾವು. ಹಾಗೆ ಭಾಷ್ಯಂ ಸರ್ಕಿಲಿಂದ ಬರೋ VIPಗಳಿಗೆ ಅಲ್ಲಿಂದ ಮಾತ್ರ ಬರೀ ಪ್ರೋಟೋಕಾಲ್ VIPಗಳಿಗೆ ಮಾತ್ರ ವೆಹಿಕಲ್ಸ್ ಬಿಡ್ತಾರೆ. ಇನ್ನು ಎರಡು ಕಡೆಯಿಂದ ಅಂದರೆ 16th ಕ್ರಾಸಲ್ಲಿರುವ ಚೌಡಯ್ಯ ಮೆಮೋರಿಯಲ್ ಹಾಲಿಂದ ಸಾರ್ವಜನಿಕರಿಗೆ ಕ್ಯೂ ಲೈನ್, ಒಂದು ಸೇಫ್ ಕ್ಯೂ ಲೈನ್ ಮಾಡಿಬಿಟ್ಟು ಅಲ್ಲಿಂದ ಎಂಟ್ರಿ ಇರುತ್ತೆ. ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿರೋ 16th cross 15th cross ಮಧ್ಯದಲ್ಲಿರುವ ಸೆಕೆಂಡ್ ಮೈನಿಂದ ಇನ್ನೊಂದು, ಅಂದರೆ ಎರಡು ಕಡೆಯಿಂದ ಬರೋರು, ಮಲ್ಲೇಶ್ವರಂ ಸಂಪಿಗೆ ರೋಡ್ ಕಡೆಯಿಂದ ಬರೋರಿಗೆ ಒಂದು ಕ್ಯೂ ಲೈನು, ನಮ್ಮ ಭಾಷಣ ಸರ್ಕಲ್ಕಿಂದ ಕಡೆಯಿಂದ ಬರೋರಿಗೆ ಒಂದು ಕ್ಯೂ ಲೈನ್, ಎರಡು ಸೈಡ್ ಕಡೆಯಿಂದ ಕ್ಯೂ ಲೈನ್ ಮಾಡಿದ್ದೀವಿ. ದೇವಸ್ಥಾನ ಹಿಂಭಾಗದಲ್ಲಿರೋ ಜಂಕ್ಷನಲ್ಲಿ ಮಾತ್ರ ಎರಡು ಕ್ಯೂ ಲೈನು ಜಾಯಿನ್ ಆಗ್ತವೆ. ಅಲ್ಲಿಂದ ಒಂದೇ ಲೈನ್ ಆಗಿ ಭಕ್ತರು ಬರ್ತಾರೆ. ಯಾರಿಗಾದರೂ ಶೀಘ್ರ ದರ್ಶನ ಬೇಕಾಗಿದ್ದರೆ ಅವರಿಗೆ ಮಾತ್ರ 200 ರುಪೀಸ್ ಟಿಕೆಟ್ ತಗೊಂಡು ಅವರು ಶೀಘ್ರ ದರ್ಶನ ಮಾಡ್ಕೋಬೋದು. ಹಾಗೆ ವಯೋಜನಕರಿಗೆ ಹಾಗೆ ವಿಕಲಾಂಗರಿಗಂತೂ ನಾವು ವಾಲಂಟಿಯರ್ಸ್ನ ಇಟ್ಟು ಅವರಿಗೆ ದರ್ಶನ ಸುಲಭವಾಗಿ ಮಾಡೋಕ್ಕಂತ ವ್ಯವಸ್ಥೆ ಮಾಡಿದ್ದೀವಿ. ಬೆಳಿಗ್ಗೆ 3 ಗಂಟೆಯಿಂದ 3:30ವರೆಗೂ, ಹಾಗೆ ಬೆಳಗ್ಗೆ 9 ಗಂಟೆಯಿಂದ 9:30ವರೆಗೂ, ಸಂಜೆ 4 ಗಂಟೆಯಿಂದ 4 ಗಂಟೆ 4:30ವರೆಗೂ ಸ್ವಾಮಿಗೆ ನೈವೇದ್ಯ ಇಲ್ಲಾಗ ನೈವೇದ್ಯಂ ಬ್ರೇಕ್ ಇರುತ್ತೆ. ಆ ಟೈಮ್ನಲ್ಲಿ ಯಾವ ಭಕ್ತರಿಗೂ ದರ್ಶನ ಸಿಗೋದಿಲ್ಲ. ಅದು ಎಲ್ರಿಗೂ ನಾವು ತಿಳಿಸ್ಬೇಕಾಗುತ್ತೆ. ಇಲ್ಲಿ ಕ್ಯೂ ಲೈನಲ್ಲಿರೋರಿಗೆ ಎಲ್ರಿಗೂ ತಿಳಿಸೋಕೆ ವ್ಯವಸ್ಥೆ ಮಾಡಿದ್ದೀವಿ. ಬಟ್ ಮೀಡಿಯಾ ಮೂಲಕದಿಂದ ಇವು ಎಲ್ರಿಗೂ ಗೊತ್ತಾಗಬೇಕಾಗುತ್ತೆ. So 3 to 3:30 AM, 9 to 9:30 AM, ಹಾಗೆ 4 to 4:30 PM, ಈ ಮೂರು ಟೈಮಲ್ಲಿ ಮಾತ್ರ ನೈವೇದ್ಯಂ ಬ್ರೇಕ್ ಇರುತ್ತೆ. ಹಾಗೆ ಈ ವ್ಯವಸ್ಥೆ ರಾತ್ರಿ 11 ಗಂಟೆಗೆಲ್ಲ ದರ್ಶನ ಕ್ಯೂ ಲೈನ್ನ ಸ್ಟಾಪ್ ಮಾಡಿ ಏಕಾಂತ ಸೇವಾ ಅಂತ ಸಲ್ಲಿಸಿ ಅವಾಗಿಂದ ದರ್ಶನ 11:30ಯಿಂದ ದರ್ಶನ ಇರಲ್ಲ. ಸೊ ಈ ವ್ಯವಸ್ಥೆ ಎಲ್ಲ ಮಾಡೋಕ್ಕೂ ನಾವು ಸಾರ್ವಜನಿಕ ಭಕ್ತರಿಗೆ, ಎಲ್ರಿಗೂ, ವಯೋಜನಕರಿಗೆ, ವಿಕಲಾಂಗರಿಗೆ ಎಲ್ರಿಗೂ ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡಿರೋ ಪೊಲೀಸ್ನವ್ರಿಗೆ, BBMP ಅವರಿಗೆ, ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನವ್ರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ, TTDನವ್ರಿಗೆ, ಡೋನರ್ಸ್ಗೆ, ಹಾಗೆ ರಿಮೈನಿಂಗ್ ಆಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಹೃತ್ಪೂರ್ವಕವಾಗಿ ಅವರು ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದ ಹೇಳ್ತೀವಿ.